ಹೊನ್ನಾವರ ತಾಲೂಕಿನ ಹೊಸಗೋಡ್ನಲ್ಲಿ ಯಕ್ಷಗಾನ ಕಲಾವಿದರಿಗೆ ಬಿಲ್ವಪತ್ರೆ ಸಸಿ ನೀಡುವ ಮೂಲಕ ವಿನೂತನವಾಗಿ ಸನ್ಮಾನಿಸಲಾಯಿತು. ಬಳಿಕ ಪೆರ್ಡೂರು ಮೇಳದಿಂದ ಪ್ರದರ್ಶನಗೊಂಡ ಅದ್ಧೂರಿ ಪೌರಾಣಿಕ ಯಕ್ಷಗಾನ ಬಯಲಾಟ ಪ್ರೇಕ್ಷಕರನ್ನ ರಂಜಿಸಿತು.
ಸಮಾನ ಮನಸ್ಕ ವೇದಿಕೆ ಹಾಗೂ ಊರ ನಾಗರಿಕರ ಸಹಾಯ ಸಹಕಾರದೊಂದಿಗೆ ಹಿರೇಬೈಲ ಗ್ರಾಮದ ಹೊಸಗೋಡನಲ್ಲಿ ಶ್ರೀ ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಪೆರ್ಡೂರು ಇವರಿಂದ ಅದ್ದೂರಿ ಪೌರಾಣಿಕ ಯಕ್ಷಗಾನ ಬಯಲಾಟ ಹಮ್ಮಿಕೊಳ್ಳಲಾಗಿತ್ತು. ಅದ್ದೂರಿಯಾದರೂ ಉಚಿತವಾಗಿ ಈ ಯಕ್ಷಗಾನ ಪ್ರದರ್ಶನವನ್ನು ಸಂಘಟಕರು ಏರ್ಪಡಿಸಿದ್ರು. ಈ ಸಂದರ್ಭದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದು, ಯಕ್ಷಸಿರಿ ಪ್ರಶಸ್ತಿ ಪುರಸ್ಕೃತ ಸ್ತ್ರೀ ವೇಷಧಾರಿ ಗಣೇಶ್ ನಾಯ್ಕ್ ಮುಗ್ವಾ, ಪೆರ್ಡೂರು ಮೇಳದ ಪ್ರಧಾನ ಭಾಗವತ ರಾಘವೇಂದ್ರ ಆಚಾರ್ಯ ಜನ್ಸಾಲೆ, ಮುಮ್ಮೇಳದ ಕಲಾವಿದ ಕಾರ್ತಿಕ ಚಿಟ್ಟಾಣಿ, ಪ್ರತಿಭಾನ್ವಿತ ಮೃದಂಗ ವಾದಕ ನಾಗರಾಜ್ ಭಂಡಾರಿ, ಹವ್ಯಾಸಿ ಜಾನಪದ ಕಲಾವಿದ ಬೀರಗೌಡ್ ಹೊಸಗೌಡ ಮತ್ತು ಸ್ಥಳದಾನಿ ನಾರಾಯಣಗೌಡ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಗಣೇಶ್ ನಾಯ್ಕ್ ಮುಗ್ವಾ, ಸಮಾನ ಮನಸ್ಕರೇ ಸೇರಿ ಮಾಡಿದ ಈ ಸನ್ಮಾನ ನನಗೆ ತುಂಬಾ ಹೆಮ್ಮೆ ತಂದಿದೆ. ಯಕ್ಷಗಾನ ರಂಗದಲ್ಲಿ ನಾನು ಕೆಲವು ವರ್ಷಗಳನ್ನೇ ಕಳೆದಿದ್ದೇನೆ, ಆದರೆ ಪೆರ್ಡೂರು ಮೇಳದ ವೇದಿಕೆಯನ್ನು ಹತ್ತಿರುವುದು ಇದೇ ಪ್ರಥಮ ಎಂದರು.
ಸನ್ಮಾನ ಅಂತ ಹೇಳಿದಾಗ ಒಂದು ರೀತಿಯ ಸಂತೋಷವೂ ಇರ್ತದೆ, ಜೊತೆಗೆ ಸಂಕೋಚವೂ ಇರ್ತದೆ. ನಾನು ಈ ಸಂದರ್ಭದಲ್ಲಿ ಖಂಡಿತವಾಗಿ ಸಂಕೋಚ ಪಡುವುದಿಲ್ಲ. ನನಗೆ ಸನ್ಮಾನಕ್ಕಾಗಿ ನಾನು ಸಂತೋಷ ಪಡ್ತಾ ಇದ್ದೇನೆ. ಕಾರಣ ಏನು ಅಂತಿದ್ರೆ, ಹಲವಾರು ರೀತಿಯಲ್ಲಿ ಸನ್ಮಾನಗಳನ್ನು ನಾನು ಕಂಡಿರಬಹುದು, ಆದರೆ ಇವತ್ತಿನ ಈ ಸನ್ಮಾನ ಉಂಟಲ್ಲ, ಇದು ಖಂಡಿತವಾಗಿಯೂ ನನಗೊಂದು ರೀತಿಯ ಹೆಮ್ಮೆ ತಂದಂಥ ಸನ್ಮಾನ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎರಡು ರೀತಿಯಲ್ಲಿ, ಒಂದು ಸಮಾನ ಮನಸ್ಕರು ಅಂತ ಆಯ್ಕೆ ಮಾಡಿಕೊಂಡದ್ರಲ್ಲಿ ನನ್ನನ್ನು ಸೇರ್ಪಡೆ ಮಾಡಿದ್ದಾರೆ. ಇಲ್ಲಿ ಅನೇಕ ರೀತಿಯ ನಮ್ಮವರನ್ನೆಲ್ಲ ಸೇರಿಸಿ ಸನ್ಮಾನ ಮಾಡ್ತಾ ಇದ್ದೀರಿ. ಇನ್ನೊಂದು, ಈ ಕ್ಷೇತ್ರ ಉಂಟಲ್ಲ, ಈ ಇದು ಈ ಈ ವೇದಿಕೆ ಉಂಟಲ್ಲ, ಇದು ನನಗೆ ಬಹಳ ವಿಶೇಷವಾದದ್ದು. ನಾನು ಯಕ್ಷಗಾನದಲ್ಲಿ ಕೆಲವು ವರ್ಷಗಳೇ ಕಳೆದರೂ ಕೂಡ ಯಾವ ಸಂದರ್ಭದಲ್ಲಿಯೂ ಇಂತಹ ಒಂದು ಯಕ್ಷಗಾನಕ್ಕೆ ಸೀಮಿತವಾಗಿರುವ ಒಂದು ಮೇಳ ಸೌ ಮೇಳಗಳಲ್ಲಿ ಭಾಗವಹಿಸೋದಿಲ್ಲ. ಪೆರ್ಡೂರು ಮೇಳಗಳಲ್ಲಿ ಇಲ್ಲಿಯವರೆಗೆ ಈ ವೇದಿಕೆಯಲ್ಲಿ ನಿಂತ ಅನುಭವವೇ ನನಗಿಲ್ಲ. ಅಂತಹ ಒಂದು ವೇದಿಕೆಯಲ್ಲಿ ಇವತ್ತು ನನ್ನನ್ನು ಗೌರವಿಸಿ ಸನ್ಮಾನ ಮಾಡ್ತಾ ಇದ್ದೀರಿ ಅಂದರೆ ಇದು ನನಗೆ ಯೋಗ ಅಂತ ತಿಳ್ಕೊಳ್ತೇನೆ. ಖಂಡಿತವಾಗಿಯೂ ಅನಂತ ಪದ್ಮನಾಭನ ಪ್ರಸಾದ ಅಂತ ಅದನ್ನು ಸ್ವೀಕರಿಸುವುದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಸನ್ಮಾನಿತರಿಗೆ ನೆನಪಿನ ಕಾಣಿಕೆಯಾಗಿ ಬಿಲ್ವಪತ್ರೆ ಸಸಿ ನೀಡಿದ್ದು ಸಂಘಟಕರ ಪರಿಸರ ಪ್ರೇಮಕ್ಕೆ ನೆರೆದಿದ್ದ ಕಲಾಭಿಮಾನಿಗಳಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಶಿಕ್ಷಕ ರೋಹಿದಾಸ್ ನಾಯ್ಕ್ ನಿರೂಪಣೆ ಮಾಡಿದರು. ಬಳಿಕ ಪೆರ್ಡೂರು ಮೇಳದ ಕಲಾವಿದರಿಂದ ಚಂದ್ರಾವಳಿ, ರತ್ನಾವತಿ ಮತ್ತು ಗದಾಯುದ್ಧ ಎಂಬ ಮೂರು ಸುಂದರ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ನಡೆಯಿತು. ರವೀಂದ್ರ ದೇವಾಡಿಗ ಮತ್ತು ಪುರಂದರ ಮೂಡ್ಕಣಿಯವರ ನಕ್ಕು ನಗಿಸುವ ಹಾಸ್ಯ ಪ್ರೇಕ್ಷಕರನ್ನ ರಂಜಿಸಿತು.
ಭಾಷೆಯ ಇಂದ್ರಿಯನು ಭಾಷೆಯ ಇಂದ್ರಿಯನು ಎನ್ನನು ಗಾಸಿಪೆಯನು ಇವನು, ಎನ್ನನು ಗಾಸಿಪೆಯನು ಇವನು.
ಮಹಿಮಾ
ಈ ಸಮಯದಿ ಬಂದು ಸರಿಸದೆ ಕಟ್ಟಾಸುರನೊಡನುಲ್ಲಾಸವ ತೋರಲಿ ಸಾಶಯ ಇಂದ್ರಿಯನು.
Canara plus news, Honnavar.